ಹಾಯ್, ಹಲೋ, ನಮಸ್ಕಾರ guys, welcome back to my channel. ನೀವೆಲ್ಲರೂ ಆರಾಮದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ನೀವು ಆಲ್ರೆಡಿ ನೋಡಿರ್ತೀರಿ ಇವತ್ತಿನ ವ್ಲಾಗ್ ಎದ್ರ ಬಗ್ಗೆ ಅಂತೇಳಿ. ಹೌದು, ನಾನು ತೊಗರಿನ ಬ್ಯಾಳಿ ಹೆಂಗೆ ಮಾಡ್ತಾರ ಅನ್ನೋದನ್ನು ಡಿಟೇಲ್ ಪ್ರೋಸೆಸ್ ನಿಮ್ಗೆ ತೋರ್ಸಕದೀನಿ ನೋಡ್ರಿ. ನಾನು ನೋಡಾಕತ್ತೀನಿ ನೋಡ್ರಿ, ತೊಗರಿ ಚಲೋ ಅದಾವ ಏನಿಲ್ಲ ಅಂದ್ರೆ ಇವನ್ನ ಹಸನ್ ಮಾಡ್ಬೇಕಾಗತ್ತೆ ರೀ. ಫಸ್ಟಿಗೆ ಕಡ್ಡಿ ಕಸರ ಒಂದೊಂದು ಹಳ್ಳ ಅಂಥವೆಲ್ಲ ಇರ್ತಾವಲ್ರಿ, ಅಂದ್ರೆ ಸ್ವಚ್ಛ ಮಾಡಿದ್ರೆ ಬ್ಯಾಳಿ ಚಂದಾಗೆ ಬೀಳ್ತಾವೆ ನೋಡ್ರಿ. ನಾನೀಗ ಹಸನ್ ಮಾಡಾಕತ್ತೀನಿ ನೋಡ್ರಿ. ನಾನು ಒಂದು 2 ಅಥವಾ 3 ಕೆಜಿ ನಾನು ತೊಗರಿನ ತೊಗೊಂಡೀನಿ. ಈಗ ಹಸನ್ ಮಾಡಾಕತ್ತೀನಿ ನೋಡ್ರಿ ಎಲ್ಲ. ನೋಡ್ರಿ, ಹಸನ್ ಮಾಡಿದ್ದು ಇಷ್ಟಕ್ಕೊಂದು ಹೊಲಸು ಬಂತು ನೋಡ್ರಿ. 3 ಕೆಜಿ ತೊಗರಿಗೆ ಇಷ್ಟಕ್ಕೊಂದು ಹೊಲಸು ಬಂತು. ನಾನು ಮಾಡಿರೋದಂಥದ್ದು ಇಷ್ಟೈತೆ ನೋಡ್ರಿ ತೊಗರಿ ಕಾಳು. ಈಗ ನಾನು ನೆನೆ ಹಾಕ್ತೀನಿ ನೋಡ್ರಿ. ನೋಡ್ರಿ, ನಾನೀಗ ತೊಗರಿ ಬ್ಯಾಳಿ ಅಲ್ರಿ, ಈಗ ಬರೀ ಇವು ತೊಗರಿ ಕಾಳು ಅದಾವ. ತೊಗರಿ ಕಾಳನ್ನು 2 ಬಕೆಟ್ ತೊಗೊಂಡು ತುಂಬಗ ನೀರು ತೊಗೊಂಡು ನೆನೆ ಹಾಕ್ತೀನಿ ನೋಡ್ರಿ. ಕರೆಕ್ಟ್ 4 ತಾಸು ನೀರಾಗ ಬಿಡ್ಬೇಕು ನೋಡ್ರಿ. ನಾವು ಒಂದಕ್ಕೆ ಹಾಕಿದ್ರೆ 1ರಿಂದ 2, 2ರಿಂದ 3, 3ರಿಂದ 4, 4ರಿಂದ 5, 4 ತಾಸು ನೀರೊಳಗನ ಬಿಟ್ಟು ನೆನೆ ಹಾಕ್ಬೇಕ್ರಿ. ಇವು ನೀರೊಳಗನ ಬಿಡ್ಬೇಕು, ನೀರನ್ನ ತೆಗಿಬಾರ್ದು. 4 ತಾಸು ಆದ್ಮ್ಯಾಗ ನೀರಿಂದ ತೆಗೆದು ಒಂದು ಮೂಲಿಗೆ ಹಾಕ್ಬೇಕಂತ ನೋಡ್ರಿ. ಈಗ 4 ತಾಸು ನೆನೆ ಹಾಕಾಕ ಬಿಟ್ಟೇನ್ರಿ ನಾನು. ನೋಡ್ರಿ, 4 ತಾಸು ಆಯ್ತು ನಾನು ನೆನೆ ಹಾಕಿದ್ದು. ಈಗ ಮೂಲಿಗೆ ಹಾಕ್ತೇವೆ ನೋಡ್ರಿ. ಮೂಲಿಗೆ ಯಾಕೆ ಹಾಕ್ಬೇಕು ಅಂದ್ರೆ ಹಿಂಗೆ ಆ್ಯಂಗಲ್ ಫಾರ್ಮ್ ಆಗಿರ್ತದಲ್ರಿ ಗಾಡಿ, ಅದ್ರೊಳಗನ ಹಾಕ್ಬೇಕಂತ. ಯಾಕೆ ಮಮ್ಮಿ ಹಿಂಗೆ ಹಾಕ್ಬೇಕು ಅಂತ ನಾನು ಮಮ್ಮಿ ಕೇಳಿದೆ. ಏನನ್ನವ ನನಗೆ ಗೊತ್ತಿಲ್ಲ, ಹಿರಿಯರಂತೂ ಹಿಂಗೆ ಹಾಕೋತ ಬಂದಿದ್ರು, ಸೊ ನಾನು ಹಿಂಗೆ ಹಾಕಾಕತ್ತೀನಿ. ಇದು ಎದಕ್ಕೆ ಹಾಕ್ತಾರ, ಏನಿದ್ರ ರೀಸನ್ ಅನ್ನೋದು ನಮ್ಮ ಮಮ್ಮಿಗೆ ಗೊತ್ತಿಲ್ಲ ಅಂತ್ರಿ. ನಮ್ಮ ಅಜ್ಜಿ ಕೇಳ್ಕೊಂಡು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ನಿಮ್ಗೆ ಶೇರ್ ಮಾಡ್ತೀನಿ ರೀ. ನೋಡ್ರಿ, ಹೀಗೆಲ್ಲ ಬಸದು ನೀರು ಬಸದು ಹಿಂಗೆ ತೊಗರಿನ ತೆಗಿಬೇಕು. ತೊಗರಿ ಕಾಳನ್ನ ಈಗ ತೆಗಿಬೇಕು. ಇವು ಬರೀ ಜಸ್ಟ್ ಈಗ ತೊಗರಿ ಕಾಳು ರೀ. ತೊಗರಿ ಬ್ಯಾಳಿ ಮಾಡೋದು ನಾನು ನಿಮಗೆ ತೋರ್ಸಾತೇನೆ ನೋಡ್ರಿ. ಒಂದು ಮೂಲಿಗೆ ಹಾಕಕತ್ತಾರ ನೋಡ್ರಿ ನಮ್ಮ ಮಮ್ಮಿಯವರು. ಹಾಕಿ ಇದನ್ನು ಒಂದು ತಟ್ಲೆ ಮುಚ್ತೇವ್ರಿ. ಈಗ ತಟ್ಲೆನೆ ಮುಚ್ಬೇಕು ನೋಡ್ರಿ. ತಟ್ಟಾದ್ರೆ ನೀರು ಇಂಕೋತಾವ. ಮೇನ್ಲಿ ನಮ್ಮ ಮನೆಯೊಳಗೆ ಹೆಗ್ಗಣಗಳ ಕಾಟ ಭಾಳ ಐತಿ. ಹೆಗ್ಗಣ ಎಲ್ಲ ಬಂದು ತಿನ್ನಬಾರ್ದು, ಹೊಲಸು ಮಾಡಬಾರ್ದು, ಆ ಒಂದು ಉದ್ದೇಶ. ಆಮೇಲೆ ತಟ್ಟು ಹಾಕಿದ್ರೆ ಚಂದಾಗ ನೀರು ಇಂಕೋತಾವ ಅನ್ನೋದು ಇನ್ನೊಂದು ರೀಸನ್ ನೋಡ್ರಿ. ಸೊ ಅದಕ್ಕೆ ನಾವು ತಟ್ಟು ಹಾಕಾಕತ್ತೇವಿ. ಹಿಂಗೆ ರಾತ್ರಿ ಬೆಳಗನ ಪೂರ ನೆನ್ಯಾಕ ಬಿಡ್ಬೇಕು ನೋಡ್ರಿ. ಇದು ನಡ್ಬರ್ಕ ವಿಡಿಯೋ ಹಂಗೆ ಶೇರ್ ಆಗೈತೆ ನೋಡ್ರಿ. ತಾಯಿ ದಾನಮ್ಮಂದು ಮಂಗಳಾರತಿ ಮಾಡೋದು. ಸೊ ನಿಮ್ಮ ತಾಯಿ ದಾನಮ್ಮನ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂಥೇಳಿ ಬೇಡ್ಕೊತ ನೆಕ್ಸ್ಟ್ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಮಾರ್ನಿಂಗ್ ಆಯಿತು. ಮಾರ್ನಿಂಗ್ ನಾನು ಬಿಸಿಲಿಗೆ ಹಾಕಾಕತ್ತೀನಿ ನೋಡ್ರಿ ತೊಗರಿ ಎಲ್ಲ. ರಾತ್ರಿ ಎಲ್ಲ ಬಿಟ್ಟಿದ್ವಲ್ರಿ ನೆನ್ಯಾಕ. ಸೊ ಮಾರ್ನಿಂಗ್ ನೋಡ್ರಿ ಹೆಂಗೆ ನೆಂದಾವ ಅನ್ನೋದು ನಾ ಒಂದು ಕಿವುಚಿ ತೋರಿಸ್ತೀನಿ ನಿಮಗೆ. ನೋಡ್ರಿ, ಎಷ್ಟು ಚಂದ ನೆಂದಾವ ನೋಡ್ರಿ ತೊಗರಿ ಕಾಳು.
ಬಿಸಿಲಿಗೆ ಒಂದು 3-4 ದಿವಸ ಹಾಕ್ಬೇಕ್ರಿ. ಹಂಗೆ ಹಿಂಗೆ ಕೈ ಆಡಿಸ್ಬೇಕು ನೋಡ್ರಿ. ಅಂದ್ರೆ ಹಿಂಗೆ ಕರೆಕ್ಟಾಗಿ ಎರಡು ಪಾಟ್ ಆಕ್ಕಾವಂತ್ರಿ. ತೊಗರಿ ಬ್ಯಾಳಿ ಎರಡು ಪಾಟ್ ಆಕ್ಕಾವಂತ್ರಿ, ಚಂದಾಗ ಬೀಳ್ತಾವಂತ್ರಿ ಅವು. ಹಿಂಗೆ ಎರಡು ಸರಿ ಹಿಂಗೆ ಕೈ ಆಡಿಸಿ ಒಂದು 3-4 ಸರಿ ಬಿಸಿಲಿಗೆ ಹಾಕಿರ್ತೇವಲ್ರಿ, ಕೈ ಆಡಿಸ್ಬೇಕತ್ ನೋಡ್ರಿ. ಹಿಟ್ಟು ಬೀಸ್ಕೊಂಬರೋದೈತ್ರಿ ಈಗ, ಹಂಗೆ ತೊಗರಿನೂ ಹಾಕ್ಸ್ಕೊಂಬರೋದೈತಿ, ಬ್ಯಾಳಿ ಮಾಡಿಸ್ಕೊಂಬರೋದೈತಿ. ಬರ್ರಿ ಗೇಣಿಗೆ ಹೋಗೋಣ. ನಾನು ವಿಡಿಯೋ ಮಾಡೋ ಮುಂದೆ ಮಾತಾಡಕತ್ತೀನಿ ರೀ, ಅದು ಸೌಂಡ್ ರೆಕಾರ್ಡ ಆಗಿಲ್ಲ. ಇವು ಅದಾವ ತೊಗರಿ. ಸೊ ಒಯ್ಯಾಕತ್ತೀನಿ ನೋಡ್ರಿ ನಾ ಹಾಕ್ಸ್ಕೊಂಬರಾಕ. ನೋಡ್ರಿ ತೊಗರಿ ಕಟ್ಟಕತ್ತೀನಿ ರೀ ಬೇಷಾಗ. ಮತ್ತು ಗಾಡಿ ಮ್ಯಾಗ ಹೋಕ್ಕೇವಲ್ರಿ, ಚಲ್ ಗೆಲ್ತಾವ ಅಂತೇಳಿ ನಮ್ಮ ಮಮ್ಮಿಯರು ಚಂದಾಗ ಕಟ್ಟಕತ್ತಾರ. ತೊಗರಿ ಒಂದ ಏನು ಒಯ್ಯೋದು ಅಂಥೇಳಿ ಅದ್ರ ಕುಟ ಜೋಳ ಗೋಧಿನೂ ಒಯ್ಯಾಕತ್ತೀನಿ ನೋಡ್ರಿ. ಹೇಳಾಕತ್ತೀನಿ ರೀ ನಾನು ಜೋಳ ಗೋಧಿ ಒಯ್ಯಾಕತ್ತೀನಿ ಅಂಥೇಳಿ. ನೋಡ್ರಿ, ಇವು ಅದಾವ ಜೋಳ ಒಂದಿಸು, ಗೋಧಿ ಒಂದಿಸು, ತೊಗರಿ ಒಂದಿಸು, ಮೂರು ತೊಗೊಂಡು ಗೇಣಿಗೆ ಹೊಂಟೇನ್ರಿ ಈಗ. ನೋಡ್ರಿ, ಒಯ್ದು ಗಾಡಿ ಮ್ಯಾಗ ಇಟ್ಟು ಇಡಾಕತ್ತೀನಿ ಈಗ. ಇಟ್ಟು ಗೇಣಿಗೆ ಹಾಕ್ಸ್ಕೊಂಬರಾಕ ಹೊಂಟೇನ್ರಿ. ಗೇಣಿಗೆ ಹೊಂಟಿನಲ್ರಿ, ದೂಸ್ ಬೀಳಬಾರ್ದು ಅಂಥೇಳಿ ಟಾವೆಲ್ ತೊಗೊಂಡು ಹೊಂಟೀನಿ ನೋಡ್ರಿ. ಮೂರು ಗಾಡಿ ಮ್ಯಾಗ ಇಟ್ಕೊಂಡು, ಗಾಡಿ ಮ್ಯಾಗ ಎರಡು ಇಟ್ಟಿನಿ ರೀ, ಇದೊಂದು ಇಟ್ಟು ಹೊಂಟೇವು ನೋಡ್ರಿ ಗೇಣಿ ಕಡೆ. ನೋಡ್ರಿ, 2 in 1 ಅಂಥೇಳಿ ದೂಸು ಬೀಳಬಾರ್ದು, ಬಿಸಿಲು ಹತ್ತಬಾರ್ದು ಅಂಥೇಳಿ ಟಾವೆಲ್ ಹಾಕ್ಕೊಂಡು ಹೊಂಟೇನಿ ನೋಡ್ರಿ ಈಗ ಇದಕ್ಕೆ ಗೇಣಿ ಕಡೆ. ಗೇಣಿ ಆಗಲ್ ಆಲ್ರೆಡಿ ಬಂದ ಬಿಡ್ತು. ಸ್ವಲ್ಪ ಹೊರಗೆ ನಿಂತಿದ್ದೀನಿ ರೀ, ಭಾಳ ಮೆಣ್ಸಿನ್ಕಾಯಿ ಕುಟ್ಟಾಕತ್ತಿದ್ರು, ಘಾಟ್ ಭಾಳ ಆಗುತ್ತೆ ಅಂಥೇಳಿ. 4 ಮಷೀನ್ ಅದಾವೆ ನೋಡ್ರಿ, ಒಂದು ಜೋಳದ್ದು, ಒಂದು ಗೋಧಿದು, ಒಂದು ರವದ್ದು, ಆಮೇಲೆ ಬ್ಯಾಳಿ ಒಡಿದು, 4 ಅದಾವೆ ನೋಡ್ರಿ. ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದೀನಿ ರೀ ನಾನು, ಭಾಳ ರಶ್ ಇತ್ತು. ಸ್ವಲ್ಪ ಹೊತ್ತು ಕುಂತು ಹಾಕ್ಸ್ಕೊಳಕತ್ತೀನಿ ನೋಡ್ರಿ ಈಗ. ದೂಸ್ ಬೀಳುತ್ತಂತ ಹೇಳಿ ಟಾವೆಲ್ಲ ಹಾಕ್ಕೊಳಕತ್ತೀನಿ ನೋಡ್ರಿ ತಲೆ ಮ್ಯಾಗ. ಈಗ ನಮ್ಮದು ಪಾಳೆ ಬಂತು, ಜೋಳ ಹಾಕಿದ್ರು ಅವರು. ಸೊ ನೋಡ್ರಿ, ನಾನು ಬೀಸಾಕತ್ತೀನಿ. ಇದು ಜೋಳದ ಹಿಟ್ಟು ನೋಡ್ರಿ. ಹಿಂಗೆ ಹೆಣ್ಮಕ್ಳು ಅದು ಚಡಿ ತೊಗೊಂಡು ಎದಕ್ಕೆ ಬಡಿತಾರನ್ರಿ, ನಾನು ಅವ್ರ ಹಂಗನ ಬಡಿದೆ, ನನಗೇನದು ಇದು ಅನ್ನಿಸ್ಲಿಲ್ಲ. ಹಂಗೆ ಬಡಿದು ಚಲೋ ಅಲ್ರಿ ಅದು. ಆ್ಯಕ್ಚುಲಿ ಅದು ಮಷಿನ್ ತನ್ನ ಕೆಲಸ ಮಾಡುತ್ತೆ ರೀ, ಅದು ಬೀಸೋದಲ್ರಿ, ಅದು ಬೀಸ್ತಿರ್ತೈತಿ. ಸುಮ್ಮ ಹೆಣ್ಮಕ್ಳು ಅದನ್ನು ತೊಗೊಂಡ್ರೆ ರೆಪ್ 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 ಅದಕ್ಕೆ ಬಡಿತಾವ್ರಿ, ಎದಕ್ಕೆ ಬಡಿತಾವ ಏನ್ರಿ, ಅದು ಬೀಳಷ್ಟೇ ಬೀಳ್ತೈತ್ರಿ ಹಿಟ್ಟು. ಇಲ್ಲೇ ನೋಡ್ರಿ, ತೊಗರಿನ ಹಾಕ್ಯಾರ ನೋಡ್ರಿ. ತೊಗರಿ ಬೀಳಾಕತ್ತಾವ ನೋಡ್ರಿ ಎಷ್ಟು ಚಂದ. ಈಗ ತೊಗರಿ ಬ್ಯಾಳಿ ಬೀಳಾತಾವ ನೋಡ್ರಿ.
ಬಿದ್ದಿದ್ದೆಲ್ಲ ವೇಸ್ಟ್ ನೋಡ್ರಿ. ತೊಗರಿ ಒಡೆದಿದ್ದ ಸಿಪ್ಪಿ ಇರುತ್ತಲ್ರಿ, ಅದು ಕಡ್ಯಾಕ್ ಬರ್ತೈತೆ ನೋಡ್ರಿ ಹಿಂಗೆ. ಎಲ್ಲ ಬೀಸೋದಾಯ್ತು ರೀ, ತೊಗರಿ ಹಾಕ್ಸ್ಕೊಳ್ಳೋದು ಆಯಿತು. ಮನೆಗೆ ಬಂದು ತೋರ್ಸಾಕತ್ತೀನಿ ನೋಡ್ರಿ ತೊಗರಿನ ಬ್ಯಾಳಿ ಮಾಡ್ಕೊಂಡು ಬಂದಿದ್ದು. ಈಗ ಮುಂದಿನ ಪ್ರೊಸೆಸ್ ನೋಡ್ರಿ ಇದು. ಅವನ ತೊಗರಿ ಹಾಕ್ಸ್ಕೊಂಬಂದಿದ್ನಲ್ರಿ, ಅವು ಬ್ಯಾಳಿನ ಹಿಂಗೆ ಸ್ವಲ್ಪ ಹಿಂಗೆ ಸಾಣಿಗೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಒಂದು ಎರಡು ಎರಡು ಭಾಗ ಆಗಿರಂಗಿಲ್ಲ ರೀ ಅವು, ಹಂಗೆ ಒಂದು ನಾಲ್ಕೈದು ಆಗಿರ್ತಾವೆ ನೋಡ್ರಿ. ನಾನು ಹಿಡ್ದಿನ ತೋರ್ಸಾತೀನಿ ನೋಡ್ರಿ ನಿಮಗೆ. ಹಂಗೆ ಅವೆಲ್ಲ ಕಾಳುಗಳು ಹೋಗಲಿ ಅಂಥೇಳಿ ಹಂಗೆ ಸಾಣ್ಸಿದ್ರಿ ನಮ್ಮ ಮಮ್ಮಿಯವರು. ಈಗ ಕೇರ್ತಾರೆ ನೋಡ್ರಿ ಮುಂದಿನ ಪ್ರೊಸೆಸ್ ನೋಡ್ರಿ. ಅವ್ರು ಎಷ್ಟು ಚಂದ ಕೇರಾಕತ್ತಾರ ನೋಡ್ರಿ. ಹಿಂಗೂ ನನಗೂ ಕೇರಾಕ ಬರಂಗಿಲ್ಲ. ಮುಂದೆ ಹಿಂಗೆ ಕೇರಿದ್ರೆ ಎಲ್ಲ ಚಂದಾಗ ಅದು ಸಿಪ್ಪಿ ಅಂಶ ಎಲ್ಲ ಹೋಗುತ್ತೆ ನೋಡ್ರಿ. ಕೇರಾಕತ್ತಾರ ನೋಡ್ರಿ, ಕೇರಿ ಎಲ್ಲ ಸಿಪ್ಪಿ ಅಂಶ ಎಲ್ಲ ಹೊರಗೆ ತೆಗಿಯಾಕತ್ತಾರ ನೋಡ್ರಿ. ಅಷ್ಟೆಲ್ಲ ಸ್ವಚ್ಛ ಆದ್ಮ್ಯಾಗ ಬ್ಯಾಳಿ ರೆಡಿ ಆದು ನೋಡ್ರಿ. ಇಷ್ಟೆಲ್ಲ ಪ್ರೋಸೆಸ್ ಐತೆ ನೋಡ್ರಿ ಇದು. ತೊಗರಿ ಕಾಳನ್ನ ಬ್ಯಾಳಿ ಮಾಡಿದ ಪ್ರೊಸೆಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you guys, bye.